ಹಾಯ್, ಎಲ್ಲರಿಗೂ ಶುಭೋದಯ. ಉದ್ದಿನಬೇಳೆ, ಹೌದಾ? ಸ್ಪೆಷಲ್ಲಾಗಿ ಉದ್ದಿನಬೇಳೆ ವಡೆಯನ್ನು ಇವತ್ತು ಮಾಡ್ತಾ ಇದ್ದೀನಿ. ನನ್ನ ಮಗನಿಗೆ ತುಂಬ ಇಷ್ಟ, ಹಾಗಾಗಿ ಅವನಿಗೋಸ್ಕರ ಇವತ್ತು ಉದ್ದಿನಬೇಳೆ ವಡೆ ಮಾಡಲಿಕ್ಕೆ ತಯಾರಿ ಮಾಡಿಕೊಂಡಿದ್ದೀನಿ. ಈ ಉದ್ದಿನಬೇಳೆಯಲ್ಲಿ ಎರಡು ಕ್ವಾಲಿಟಿ ಇದೆ, ಹೌದಾ? ನಾರ್ಮಲಾಗಿ ನಾವು ಪಡ್ಡು ದೋಸೆಗೆ ಬಳಸೋ ಉದ್ದಿನಬೇಳೆ ಬೇರೆ, ವಡೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಉದ್ದಿನಬೇಳೆ ಸಿಗುತ್ತೆ, ಡಬಲ್ ಗೋಡ ಸಿಲ್ವರ್ ಹಾರ್ಸ್ ಅಂತೇಳಿ. ಆ ಡಬಲ್ ಗೋಡ ಉದ್ದಿನಬೇಳೆನ ನಾನಿಲ್ಲಿ ಒಂದು 1/4 kg ಅಷ್ಟು ಏನು ಮಾಡಿದ್ದೀನಿ, ನೆನೆಸಿಟ್ಟಿದ್ದೀನಿ. ಇದನ್ನು ನೀವು ರಾತ್ರಿನೂ ನೆನೆಸಿಡ್ಬೋದು, ಬೆಳಿಗ್ಗೆ ಮಾಡ್ತೇವೆ ಅಂತ ಹೇಳಿದ್ರೆ. ಇಲ್ಲ ಬೆಳಿಗ್ಗೆ ಒಂದು 5 ಗಂಟೆಗೆ ನಾವು ನೆನೆ ಹಾಕಿದ್ರೆ 6:30 7 ಗಂಟೆಗೆ ಇದನ್ನು ರುಬ್ಬಿ ಮಾಡ್ಬೋದು. ಬಟ್ ರಾತ್ರಿಯಿಂದ ನೆನೆಸಿಟ್ರೆ ಏನಾಗುತ್ತೆ, ಉದ್ದಿನ ವಡೆ ತುಂಬ ಸಾಫ್ಟಾಗಿ ಏನಾಗುತ್ತೆ ಬರುತ್ತೆ, ಹೌದಾ? ನನಗೆ ರಾತ್ರಿ ನೆನಪಾಗಿಲ್ಲ, ಹಾಗಾಗಿ ಬೆಳಿಗ್ಗೆನ 5 ಗಂಟೆಗೆ ನಾನು ಇದನ್ನು ನೆನೆಸಿಟ್ಟಿದ್ದೆ. ಆಲ್ರೆಡಿ ಏನಾಗಿದೆ, ಇದು ಚೆನ್ನಾಗಿ ನೆಂದಿದೆ, ಹೌದಾ? ಹಾಗಾಗಿ ಇದನ್ನು ನಾನು ಇವಾಗ ಏನು ಮಾಡ್ತಾಯಿದ್ದೀನಿ, ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಇದನ್ನು ರುಬ್ಕೋಬೇಕು. ಆ್ಯಕ್ಚುಲಿ ಗ್ರೈಂಡರ್ ಒರಳಾದ್ರೆ ತುಂಬ ಚೆನ್ನಾಗಿ ಬರುತ್ತೆ ಹಿಟ್ಟು, ಬಟ್ ಇಲ್ಲಿ ನಮ್ಗೆ ಅವೈಲಬಲ್ ಇಲ್ಲ ಅಂಥೇಳಿ ಮಿಕ್ಸಿ ಜಾರಲ್ಲೇ ನಾನೇನು ಮಾಡ್ತಾಯಿದ್ದೀನ, ರುಬ್ಕೋತಾ ಇದ್ದೀನಿ. ಕಂಡೀಷನ್ ಅಂತ ಹೇಳಿದ್ರೆ ಒಂದು ಚೂರು ನಾವು ಏನು ಮಾಡಬಾರ್ದು, ಇದಕ್ಕೆ ನೀರನ್ನು ಹಾಕಬಾರ್ದು, ಹೌದಾ? ನೀರು ಹಾಕಿದ್ವಿ ಅಂತ ಹೇಳಿದ್ರೆ ತೆಳ್ಳಗಾಗತ್ತೆ, ವಡೆ ಬಿಡಲಿಕ್ಕೆ ಏನಾಗಲ್ಲ, ಚೆನ್ನಾಗಾಗೋದಿಲ್ಲ. ಹಾಗಾಗಿ ಒಂದು ಚೂರು ನೀರು ಮುಟ್ಟಿಸ್ತಾನೆ ನಾವು ಇದನ್ನು ಏನು ಮಾಡಬೇಕು, ಉದ್ದಿನ ಬೇಳೆಯನ್ನು ರುಬ್ಕೋಬೇಕು. ನೆನೆಸಿದ ಉದ್ದಿನ ಬೇಳೆಯಿಂದ ನಾನು ಎಷ್ಟು ನೈಸಾಗಿ ಇದನ್ನು ಏನು ಮಾಡಿದ್ದೀನಿ, ಮಿಕ್ಸಿಯಲ್ಲಿ ಒಂದು ಹನಿನೂ ನೀರು ಸೇರಿಸ್ದಿರ ಸ್ವಲ್ಪ ಹಾಕಿಬಿಟ್ಟು ನುಣ್ಣಗೆ ರುಬ್ಬಿಟ್ಟಿದ್ದೀನಿ. ನೋಡಿ, ಒಂದು ನಾಲ್ಕು ಸಲ ಇದನ್ನು ಏನು ಮಾಡಿದ್ದೀನಿ, 4 ಟೈಮ್ಸಲ್ಲಿ ಅಂತ ಹೇಳಿದ್ರೆ ಮಿಕ್ಸಿ ಜಾರಿಗೆ ಹಾಕಿದ್ದನ್ನು ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ 4 ಬ್ಯಾಚಲ್ಲಿ, ಹೌದಾ? ಇದಕ್ಕೆ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲೇ ಸೇರಿಸ್ತಾ ಇದ್ದೀನಿ, ಹೌದಾ? ಒಂದು ಹನಿನೂ ನೀರು ಹಾಕಿಲ್ಲ, ಹಾಗಾಗಿ ಇಷ್ಟು ಗಟ್ಟಿಯಾಗಿ ಇಷ್ಟು ಚೆನ್ನಾಗಿದೆ ಏನಾಗಿದೆ ಬಂದಿದೆ. ರುಚಿಗೆ ತಕ್ಕಷ್ಟಿಲ್ಲೇ ಉಪ್ಪು ಸೇರಿಸಿದೆ. ಮತ್ತು ಜೀರಿಗೆ ಅರ್ಧ ಟೀ ಸ್ಪೂನು, ಒಂದು 5-6 ಕಾಳು ಮೆಣಸನ್ನು ಇಲ್ಲಿ ಜಜ್ಜಿಬಿಟ್ಟು ಸೇರಿಸ್ತಾ ಇದ್ದೀನಿ. ಮತ್ತು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಹಸಿ ಕೊಬ್ಬರಿ, ಹಸಿ ಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು ಇವೆಲ್ಲವನ್ನು ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದಕ್ಕೆ ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇವತ್ತಿನ ಉದ್ದಿನ ವಡೆಗೆ ಏನು ಮಾಡ್ತಾ ಇಲ್ಲ, ಸೋಡಾ ಪುಡಿಯನ್ನು ಸೇರಿಸ್ತಾ ಇಲ್ಲ, ಹೌದಾ? ಇದು ಒಳ್ಳೆ ಕ್ವಾಲಿಟಿ ಉದ್ದಿನ ಬೇಳೆ ಆಗಿರೋದ್ರಿಂದ ಮೇಲ್ಗಡೆ ಕ್ರಿಸ್ಪಿಯಾಗಿ ಮತ್ತು ಒಳಗಡೆ ತುಂಬ ಸಾಫ್ಟಾಗಿ ಬರುತ್ತೆ. ನಾವು ಇದು ಸೋಡಾ ಪುಡಿ ಸೇರಿಸೋದ್ರಿಂದ ಸಮ್ಟೈಮ್ ಎಣ್ಣೆ ಹಿಡಿಯೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನಾನು ಸೋಡಾ ಪುಡಿಯನ್ನು ಸೇರಿಸ್ತಾ ಇಲ್ಲ. ಇಷ್ಟನ್ನು ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಒಂದು 5-10 ನಿಮಿಷ ನೀವು ಇದನ್ನು ನೆನೆಲಿಕ್ಕೆ ಬಿಡ್ಬೋದು.
ಉದ್ದಿನ ವಡೆಗೆ ಕಾಂಬಿನೇಷನ್ ಆಗಿ ಕೊಬ್ಬರಿ ಚಟ್ನಿಯನ್ನು ಮಾಡ್ತಾ ಇದ್ದೀನಿ. ಚಟ್ನಿಗೆ ಹಸಿ ಕೊಬ್ಬರಿಯನ್ನು ತುರಿದಿಟ್ಟಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಇದೆ, ಮೆಣಸಿನ್ಕಾಯಿ ಇದೆ, ಕರಿಬೇವು ಮತ್ತು ಕೊತ್ತಂಬರಿ ಇದೆ, ಹೌದಾ? ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5-10 ನಿಮಿಷ ನಾನೇನು ಮಾಡ್ತೇನೆ, ಇದನ್ನು ಮತ್ತೆ ನೆನೆಲಿಕ್ಕೆ ಬಿಡ್ತೀನಿ. ನಾವು ರೆಡಿ ಮಾಡಿಟ್ಕೊಂಡಿರೋ ಹಿಟ್ಟೇನಾಗಿದೆ, ಚೆನ್ನಾಗಿ ನೆಂದಿದೆ. ಇವಾಗ ವಡಿ ಬಿಡ್ಲಿಕ್ಕೆ ನಾನು ಗ್ಯಾಸ್ ಮೇಲೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆಯಾ ಅಂತಲೂ ಚೆಕ್ ಮಾಡ್ತಾ ಇದ್ದೀನಿ. ಜೊತೆಗೆ ವಡಿ ಬಿಡಲಿಕ್ಕೆ ಈ ಥರ ನಾವು ರೊಟ್ಟಿಗೆ ನೀರು ಹಚ್ತೇವಲ್ಲ, ಆ ಬಟ್ಟೆನ ಒಂದು ಬೌಲ್ಗೆ ಆದರೂ ನಾವು ಕಟ್ಕೋಬೋದು, ಅಥವಾ ಇದನ್ನು ಟೀ ಸೋಸ್ತವಲ್ಲ ಅದರಲ್ಲೇನಾದ್ರೂ ಬಿಡ್ಬೋದು, ಅಥವಾ ಕೈಯೆಲ್ಲನ ಎಕ್ಸ್ಪರ್ಟ್ ಇರೋರು ಕೈಯೆಲ್ಲನೂ ಸಹಿತ ಈ ಥರ ಎಕ್ಸ್ಪರ್ಟ್ ಏನಿರ್ತಾರಲ್ಲ ಅವರು, ಫುಲ್ ಪ್ರಾಕ್ಟೀಸ್ ಇರೋರು ಕೈಯೆಲ್ಲನೇ ಈ ಥರ ರೌಂಡಾಗಿ ಮಾಡಿಬಿಟ್ಟು ಹೆಬ್ಬರಳಿಲಿ ಈ ಥರ ಹೋಲ್ ಮಾಡಿನೂ ನಾವೇನು ಮಾಡ್ಬೋದು, ಬಿಡ್ಬೋದು. ನಿಮ್ಗೆ ಯಾವ ಥರ ಪ್ರಾಕ್ಟೀಸ್ ಇದೆ ಆ ಥರ ನೀವು ಅದನ್ನು ಮಾಡಿ, ಹೌದಾ? ಆ್ಯಕ್ಚುಲಿ ನನಗೆ ನಾ ಚಿಕ್ಕಂದಿರ್ತಾನು ತವ್ರ ಮನೆಯಲ್ಲಿ ಈ ಥರ ರೊಟ್ಟಿ ಬಟ್ಟೆನ ಬೌಲಿ ಕಟ್ಟಿ ಬಿಟ್ಟ ಅಭ್ಯಾಸ ಇದೆ. ಹಾಗಾಗಿ ನಾನು ಅದೇ ಥರ ಏನು ಮಾಡ್ತಾ ಇದ್ದೀನಿ ಇವಾಗ, ಹೌದಾ? ಈ ಥರ ಒಂದೊಂದಾಗಿನ ನೀವು ವಡೆಯನ್ನು ಎಣ್ಣೆಯಲ್ಲಿ ಬಿಡ್ತಾ ಬನ್ನಿ. ಎಣ್ಣೆ ಚೆನ್ನಾಗಿ ಕಾದಿತ್ತು ಅಂತ ಹೇಳಿದ್ರೆ ವಡೆ ಏನಾಗುತ್ತೆ, ಅದು ಮೇಲ್ಗಡೆ ಬರುತ್ತೆ. ಪ್ರತಿಯೊಂದನ್ನು ಈ ಥರ ಏನು ಮಾಡಬೇಕು, ರೌಂಡಾಗಿ ಮಾಡಿಬಿಟ್ಟು ಹೋಲ್ ಮಾಡಿ ನಾವು ಎಣ್ಣೆಯಲ್ಲಿ ಕರಿತಾ ಬರಬೇಕು. ಇದು ಮಿಡಲ್ ಹೋಲ್ ಮಾಡೋ ಉದ್ದೇಶ ಅಂತ ಹೇಳಿದ್ರೆ ವಡೆ ಏನಾಗುತ್ತೆ, ಎಣ್ಣೆಯಲ್ಲಿ ಚೆನ್ನಾಗಿ ಬೇಯುತ್ತದ, ಹೌದಾ? ಹಾಗೆ ರೌಂಡಾಗಿ ಬಿಟ್ಟುಬಿಟ್ಟು ಅಂತ ಹೇಳಿದ್ರೆ ನಡುವು ಹಿಟ್ಟು, ಹಸಿ ಹಿಟ್ಟು ಹಾಗೆ ಇರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಥರ ನಾವು ಹೋಲ್ ಮಾಡ್ತಾ ವಡೆಯನ್ನು ಎಣ್ಣೆಯಲ್ಲಿ ಕ್ಲೀನಾಗಿ ಬಿಡ್ತಾ ಹೋಗಬೇಕು. ಬಾಣಲೆ ಸೈಜ್ ನೋಡಿಬಿಟ್ಟು ಎಷ್ಟು ಹಿಡಿಯುತ್ತೆ ಬಾಣಲೆ ಅಷ್ಟನ್ನು ನೀವೇನು ಮಾಡಿ ಎಣ್ಣೆಯಲ್ಲಿ ಈ ಥರ ಬಿಡ್ತಾ ಹೋಗಿ. ನನ್ನ ಮಗನಿಗೆ ತುಂಬ ಇಷ್ಟ ವಡೆ ಅಂತ ಹೇಳಿದ್ರೆ. ಚಿಕ್ಕವನಿರ್ತಾಗ ವಡಿ ಅನ್ಲಿಕ್ಕೂ ಬರ್ತಿದ್ದಿಲ್ಲ ಅವಂಗ, ಅಮ್ಮ ಒದಿ ಮಾದು ಒದಿ ಮಾದು ಅಂತ ಹೇಳ್ತಿದ್ದ. ಹಾಗಾಗಿ ಅವನಿಗೆ ಇಷ್ಟ ಅಂತೇಳಿ ಅವನ ಮನೆಗೆ ಬಂದ ಸರ್ತಿಗೆ ನಾವೇನು ಮಾಡ್ತೇವೆ, ಅವನಿಗೆ ಇಷ್ಟವಾದ ತಿಂಡಿಯನ್ನು ಮಾಡಿ ಕೊಡ್ತಾ ಇದ್ದೀನಿ. ಕೆಲವರಿಗೆ ಒಂದೊಂದು ತಿಂಡಿ ಏನಾಗುತ್ತೆ ಇಷ್ಟ ಆಗುತ್ತೆ. ಗಗನಿಗೇನು ವಡೆ ತುಂಬ ಇಷ್ಟ. ಹಾಗಾಗಿ ಇವತ್ತು ವಡೆಯನ್ನು ಮಾಡಿ ನನ್ನ ಮಗನಿಗೆ ಇಷ್ಟವಾದ ತಿಂಡಿಯನ್ನು ಮಾಡಿದಾಗೂ ಆಯಿತು, ಒಂದು ವಿಡಿಯೋನ ಏನಾಯಿತು ತೋರಿಸಿದಾಗೂ ಆಯಿತು ಅಂಥೇಳಿ ಮಾಡ್ತಾಯಿದ್ದೀನಿ, ಹೌದಾ? ಚೆನ್ನಾಗಿದು ಬರುತ್ತೆ. ಎಸ್, ಆಲ್ರೆಡಿ 6-7 ಹಾಕಿದ್ದೀನಿ ನಾನು, ಸಾಕಿದು ಲಾಸ್ಟಿಂದ ಹಾಕ್ತಾಯಿದ್ದೀನಿ.
ಒಂದು ಸೈಡ್ ಚೆನ್ನಾಗಿ ಬೆಂದ ಮೇಲೆ ನಾವೇನು ಮಾಡಬೇಕು, ಮತ್ತು ಅದನ್ನು ಹೊಳ್ಳಿ ಹಾಕಿ, ಹೊಳ್ಳಿಸಿ ಹಾಕಿ ಎರಡು ಸೈಡ್, ಬೋತ್ ಸೈಡ್ ಕ್ಲೀನಾಗಿ ನಾವು ಅದನ್ನು ಬೇಯಿಸ್ಕೋಬೇಕು. ಈ ಥರ ಎರಡು ಸೈಡು ಕ್ಲೀನಾಗಿ ನಾವು ಇದನ್ನು ಬೇಯಿಸ್ಕೋಬೇಕು. ಎಸ್, <clears throat> ಇಷ್ಟು ಚೆನ್ನಾಗಿ ಬರುತ್ತೆ ವಡೆ. ಒಂದು ಸೆಟ್ ನಾನು ತೆಗೆದಿದ್ದೀನಿ, ಹೌದಾ? ದೇವರಿಗೆ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಎರಡನೇ ಸೆಟ್ಟು, ಮೂರನೇ ಸೆಟ್ಟನ್ನು ಈಗ ಎಣ್ಣೆಯಲ್ಲಿ ಬಿಟ್ಟಿದ್ದೀನಿ. ನೀಟಾಗಿ ಈ ಥರ ಎಷ್ಟು ಬಾಣಲೆ ಸಾಧ್ಯ ಆದಷ್ಟು ನಾವು ಕಡಿಮೆ ಹಾಕಿ ಮಾಡಿದ್ರೆ ಏನಾಗುತ್ತೆ, ಎಲ್ಲವೂ ಚೆನ್ನಾಗಿದು ಬೇಯುತ್ತೆ. ಸೆಕೆಂಡ್ ರೌಂಡಲ್ಲಿ ಹಾಕಿದ್ದೀನಿ. ಸ್ವಲ್ಪ ಇದು ತಳ ಹಿಡಿಯುತ್ತೆ. ನೀಟಾಗಿ ಅದನ್ನು ಸಾವಕಾಶ ಇದು ಮಾಡಿಬಿಟ್ಟು ತಿರುವಿ ಹಾಕಬೇಕು ಅದನ್ನು, ಹೌದಾ? ಸ್ವಲ್ಪ ಒಂದು ಚೂರು ಅಷ್ಟೇ ಇದಾಗಿರುತ್ತೆ ಅದು. ಬಿಟ್ಟ ತಕ್ಷಣ ತಳಕ್ಕೆ ಹೋಗ್ಬಿಡುತ್ತೆ. ಅಲ್ಲಿ ಒಂಚೂರು ತಳಗಟ್ಟು ಹಿಡಿಯುತ್ತೆ. ಅದನ್ನ ಇದು ಮಾಡುವಾಗ ಕಾದ ಎಣ್ಣೆ ಇರುತ್ತೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ನಿಧಾನಕ್ಕೆ ನಾವೇನು ಮಾಡ್ಬೇಕು, ಅದನ್ನು ತಿರುವಿ ಹಾಕಬೇಕು. ಎಸ್, ಇವತ್ತು ಮಾಡಿರೋ ವಡೆನ ಕೊಬ್ಬರಿ ಚಟ್ನಿ ಜೊತೆ, ಹೌದಾ, ಸರ್ವ್ ಮಾಡ್ತಾ ಇದ್ದೀನಿ. ಕೆಲವರು ಆ್ಯಕ್ಚುಲಿ ಸಾಂಬಾರು, ಹೋಟ್ಲಲ್ಲಿ ಸಾಂಬಾರು ನಮಗೆ ಕೊಡ್ತಾರೆ ಅವರು. ಸಾಂಬಾರ್ಕಿನ ಕೊಬ್ಬರಿ ಚಟ್ನಿ ಜೊತೆ ಇದೇನಾಗತ್ತೆ, ಒಳ್ಳೆ ಕಾಂಬಿನೇಷನ್ ಆಗತ್ತೆ, ಹೌದಾ? ನೋಡಿ, ಇಲ್ಲೊಂದು ಬಿಟ್ಟಿದ್ದೀನಿ, ಇನ್ನೂ 2-3 ಸೆಟ್ ಆಗುತ್ತೆ. ನೀವು ಎಷ್ಟೇ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀರಲ್ಲ ಅಷ್ಟು ಹಿಟ್ಟನ್ನು ಕ್ಲೀನಾಗಿ ಏನು ಮಾಡ್ಬೋದು, ಇಷ್ಟಿಷ್ಟೇ. ಅಥವಾ ಯಾರು ಲೇಟ್ ಬರೋರಿದ್ರೆ ಟಿಫನ್ಗೆ, ಅವ್ರು ಬರೋ ಟೈಮ್ಗೆಲ್ಲನೇ ನೀವು ಏನು ಮಾಡ್ಬೋದು, ಇದನ್ನು ಬಿಟ್ಕೊಡ್ಬೋದು. ತುಂಬ ಚೆನ್ನಾಗಾಗತ್ತೆ, ತುಂಬ ಕ್ರಿಸ್ಪಿಯಾಗಿ ಸಾಫ್ಟಾಗಿದೆ, ಹೌದಾ? ನೋಡಿ, ನೋಡಿದ್ರೇ ಗೊತ್ತಾಗತ್ತೆ ಎಷ್ಟೊಂದು ಚೆನ್ನಾಗಾಗಿದೆ. ನೀವು ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ. ಈ ಥರ ವಡೆ ಎಲ್ಲ ಕರೆದಿದ್ದನ್ನು ಈ ಥರ ಸಾಣಿಗೆಯಲ್ಲಿ ಹಾಕಿದ್ವಿ ಅಂತ ಹೇಳಿದ್ರೆ ಎಕ್ಸ್ಟ್ರಾ ಆ್ಯಕ್ಚುಲಿ ಎಣ್ಣೆ ಹಿಡದೇ ಇಲ್ಲ ಇದು. ನಾನು ಇದು ಹಾಕಿಲ್ಲಲ್ಲ, ಸೋಡಾ ಪುಡಿ ಹಾಕಿಲ್ಲ, ಹಾಗಾಗಿ ಒಂದು ಚೂರು ಎಣ್ಣೆ ಹಿಡಿದಿಲ್ಲ, ಹೌದಾ? ಇಷ್ಟು ಚೆನ್ನಾಗಿ ಬಂದಿದೆ. ಹಾಗಾಗಿ ಈ ಥರನೂ ನಾವು ಈ ಥರ ಒಂದು ಸಾಣಿಗೆಯಲ್ಲಿ ಹಾಕಿಟ್ರೆ ಸಪೋಸ್ ಎಣ್ಣೆ ಇದ್ರೂ ಸಹಿತ ನೋಡಿ, ಈ ಪ್ಲೇಟಲ್ಲಿ ಇಟ್ಟಿದ್ದೀನಿ, ಒಂದು ಚೂರು ಎಣ್ಣೆ ಇದಾಗಿಲ್ಲ ಇದು, ಹೌದಾ? ಹಾಗಾಗಿ ಈ ಥರ ಸಾಣಿಗೆಯಲ್ಲಿ ನಾವು ಇದನ್ನು ಎತ್ತಿ ಏನು ಮಾಡ್ಬೋದು, ಇಡ್ಬೋದು. ಇಷ್ಟೇ. ಬಾಣಲೆ ಎಷ್ಟು ಹಿಡಿಯುತ್ತೆ ಸಾಧ್ಯ ಆದಷ್ಟು ಒಂದು ಚೂರು ಕಡಿಮೆ, 5-6 ಈ ಥರ ಬಿಟ್ಕೊಂಡು ಹೋದ್ವಿ ಅಂತ ಹೇಳಿದ್ರೆ ಎಣ್ಣೆಯಲ್ಲಿ ಇದು ತುಂಬ ಚೆನ್ನಾಗಿ ಬೇಯಲಿಕ್ಕೆ ಏನಾಗುತ್ತೆ, ಸಾಧ್ಯ ಆಗುತ್ತೆ, ಹೌದಾ? ಇವತ್ತಿನ ತುಂಬ ನನ್ನ ಮಗ ಅಂತೂ ತುಂಬ ಇಷ್ಟಪಟ್ಟು ತಿಂತಾ ಇದ್ದಾನೆ, ಅಮ್ಮ ಚೆನ್ನಾಗಾಗಿದೆ ಅಂತ ಹೇಳಿದ. ಹಾಗಾಗಿ ಈ ಥರನೂ ಒಂದ್ಸಲ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು.